ಹಲೋ, ಹಾಯ್, ಹೇಗಿದ್ದೀರಿ? ನಾನು ಕನ್ನಡ ಕಸ್ತೂರಿ. ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಡಿಫ್ರೆಂಟು ನನ್ನ ಚಾನಲ್ನಲ್ಲಿ ಬರ್ತಾ ಇರೋದು. ಇದು ಒಂದು LIC pension ಯೋಜನೆಯ ಮೇಲೆ ಇದೆ. ಈಗಿನ ಏನು ಗೌರ್ಮೆಂಟ್ ನೌಕರಿ ಮಾಡುವಂಥವ್ರು ಮತ್ತು ಏನು ಪ್ರೈವೇಟ್ನಲ್ಲಿ ಹಣ ಇಟ್ಟುಕೊಂಡು ದೊಡ್ಡ ರೀತಿಯಲ್ಲಿ ಏನಾದರೂ ನೌಕರಿ ಮಾಡುವಂಥವರಿಗೆ ಈ ಪೆನ್ಷನ್ನಿನ ಯೋಜನೆ ಬಹಳ ಉಪಯೋಗವಾಗದ್ದು. ಒಂದೇ ಬಾರಿಗೆ ಪೂರ್ತಿ ಪೇಮೆಂಟನ್ನು ಮಾಡಿದ್ರೆ ಆಯಿತು, ಪ್ರತಿ ತಿಂಗಳ ಪೆನ್ಷನನ್ನು ಎಣಿಸ್ಕೊಳ್ತಾ ಇದ್ದರೆ ಆಯಿತು. ಈ ರೀತಿಯ ವಿಡಿಯೋ ಬನ್ನಿ, ವಿಡಿಯೋನ ಸ್ಕಿಪ್ ಮಾಡ್ಕೊಳ್ದೇನೆ ಪೂರ್ತಿಯಾಗಿ ನೋಡಿ. ಪೂರ್ತಿ ಡೀಟೇಲ್ನ ಜೊತೆಗೆ ಹೇಳಿದ್ದೇನೆ, ಏನು ಮಾಡಬೇಕು, ಹೇಗೆ, ಏನು, ಯಾವ ವಯಸ್ಸಿನವರಿಗೆ ಬೇಕಾಗತ್ತೆ, ಎಲ್ಲಿ ಅನ್ನೋದನ್ನು ಪೂರ್ತಿ LIC ಡೀಟೇಲ್ನ ಜೊತೆಗೆ ಬಂದಿದ್ದೇನೆ. ವಿಡಿಯೋ ಶುರು ಮಾಡೋಣ ಬನ್ನಿ. ಹಾಗಾದರೆ ಬಹಳ ವೇಟ್ ಮಾಡೋದೇ ಬೇಡ. ಹೊಸದಾಗಿ ನನ್ನ ಚಾನಲನ್ನು ಈ ವಿಡಿಯೋ ಮುಖಾಂತರ ಜಾಯಿನ್ ಆದಂಥವರಿಗೆ ಕಿವಿ ಮಾತು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ. ಹಾಗೆಯೇ ನನ್ನ ನೋಟಿಫಿಕೇಷನ್, ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಹತ್ರ ಬರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನನ್ನ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗಾದರೆ
LIC ಭಾರತೀಯ ಜೀವ ವಿಮಾ ನಿಗಮವು ಹೊಸ ಪಿಂಚಣಿ ಯೋಜನೆಯನ್ನು ಆರಂಭಿಸಿದೆ. ಇದನ್ನು ಹಣಕಾಸು ಸೇವೆಗಳ ಕಾರ್ಯದರ್ಶಿ ಎಂ ನಾಗರಾಜು ಮತ್ತು LICಯ CEO Siddharth Mohanty ಅವರು ಆರಂಭಿಸಿದರು. ಇದು ಒಂದೇ ಪ್ರೀಮಿಯಂ ಯೋಜನೆಯಾಗಿದ್ದು, ಇದರಲ್ಲಿ ಏಕ ಅಥವಾ ಜಂಟಿ ಪಿಂಚಣಿ ಪಡೆಯಬಹುದು. ಇಮಿಡಿಯೇಟ್ ಆನ್ಯುಟಿ ಎಂಬ ಆಯ್ಕೆಯೂ ಕೂಡ ಇದರಲ್ಲಿದೆ. ಪ್ರೇಕ್ಷಕ ಬಿಂದುಗಳೇ, ಈ ಯೋಜನೆಯ ವಿಶೇಷ ಲಕ್ಷಣಗಳನ್ನು ನಿಮಗೆ ತಿಳಿಸ್ತೀನಿ ಬನ್ನಿ. ಈ ಯೋಜನೆಯ ಹೆಚ್ಚಾಗಿ ಯಾರಿಗೆ ಉಪಯೋಗ ಅಂದರೆ ಗೌರ್ಮೆಂಟ್ ಸ್ಯಾಲರಿಯನ್ನು ಪಡೆಯುವಂಥವರು ಮತ್ತು ಪ್ರೈವೇಟ್ನಲ್ಲಿ ಸ್ಯಾಲರಿಯನ್ನು ಪಡೆಯುವಂಥವರಿಗೆ ಇದು ಉಪಯೋಗ ಆಗುತ್ತೆ. ಅವರಿಗೆ ಇದು ಆರ್ಥಿಕ ಭದ್ರತೆಯನ್ನು ನೀಡುತ್ತೆ. ಈ ಯೋಜನೆಯು ನಿವೃತ್ತಿಯ ನಂತರ ನಿಮಗೆ ಆರ್ಥಿಕ ಭದ್ರತೆಯನ್ನು ನೀಡುತ್ತೆ. ಅಂದರೆ ಪ್ರತಿ ತಿಂಗಳು ನಿಮಗೆ ಪೆನ್ಷನನ್ನು ಕೊಡುತ್ತೆ. ಒಮ್ಮೆ ನೀವು ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದರೆ ನೀವು ಪಿಂಚಣಿ ಪಡೆಯುವುದನ್ನು ಮುಂದುವರಿಸುತ್ತೀರಿ. ಪಿಂಚಣಿ ಪಡೆಯಲು ಸಂಪೂರ್ಣ ಪ್ರೀಮಿಯಮನ್ನು ಒಂದೇ ಬಾರಿಗೆ ನೀವು ಪಾವತಿ ಮಾಡಬೇಕಾಗತ್ತೆ. ಪ್ರೇಕ್ಷಕ ಬಂಧುಗಳೇ, ಪಿಂಚಣಿಯಲ್ಲಿ ಆಯ್ಕೆಗಳು ಕೂಡ ಇವೆ. ಏಕಜೀವನ ಮತ್ತು ಜಂಟಿ ಜೀವನ ವರ್ಷಾಂಶದ ಆಯ್ಕೆಗಳಂತೆ ವಿವಿಧ ರೀತಿಯ ಪಿಂಚಣಿ ಯೋಜನೆಗಳನ್ನು ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ನೀವು ಪಡೆಯಬಹುದು. ಪ್ರೇಕ್ಷಕ ಬಿಂದುಗಳೇ, ಈ ಯೋಜನೆಯಡಿ ನೋಡಿ, ತಿಳಿದು, ಬರೆದು, ಓದಿಕೊಂಡು ಪ್ರತಿಯೊಂದನ್ನು ನೀವು ತಗೊಳ್ಬೋದು. ಲಿಕ್ವಿಡಿಟಿ ಆಯ್ಕೆಗಳು ಅಂದರೆ ಇದರಲ್ಲಿ ಭಾಗಶಃ ಅಥವಾ ಸಂಪೂರ್ಣ ಹಿಂತೆಗೆದುಕೊಳ್ಳುವ ಸೌಲಭ್ಯವನ್ನು ಒದಗಿಸಲಾಗಿದೆ. ಬೇಡ ಅಂತಾದರೆ ನಿಮಗೆ ಇದು ಅರ್ಧದಲ್ಲೇ ನಿಲ್ಲಿಸಬೇಕು ಅಂದರೂ ಕೂಡ ಇದನ್ನು ವಾಪಸ್ಸು ಪಡೆದುಕೊಳ್ಳುವ ವ್ಯವಸ್ಥೆ ಕೂಡ ಇದರಲ್ಲಿ ಇದೆ. ಪ್ರೇಕ್ಷಕ ಬಂಧುಗಳೇ, ಬಹಳ ಒಳ್ಳೆಯ ರೀತಿಯ ಪೆನ್ಷನ್ ಯೋಜನೆ LICಯ ಕಡೆಯಿಂದ ಆಗಿದೆ. ಇದನ್ನು ನೀವು ಉಪಯೋಗವನ್ನು ಪಡೆದುಕೊಳ್ಬೇಕು.
ಇನ್ನು ಸಾಲ ಸೌಲಭ್ಯನೂ ಕೂಡ ಇದರಲ್ಲಿ ಸಿಗತ್ತೆ. ಪಾಲಿಸಿ ಆರಂಭವಾದ 3 ತಿಂಗಳ ನಂತರ ಸಾಲ ಸೌಲಭ್ಯವನ್ನು ನೀವು ಪಡೆಯಬಹುದು ಮತ್ತು ನಿಮಗೆ ನೀಡ್ತಾರೆ. ಅಂದರೆ ನೀವು 3 ತಿಂಗಳವರೆಗೂನಾದರೂ ಕಟ್ಟಿರಬೇಕು, ಅದರ ಮೇಲೆ ನಿಮಗೆ ಇದರ ಸಾಲ ಸೌಲಭ್ಯ ಸಿಗತ್ತೆ. ಹಾಗಾದರೆ ಈ ಪಾಲಿಸಿಯನ್ನು ಯಾರು ಖರೀದಿಸಬಹುದು ಅಂತ ನೀವೇನಾದರೂ ಕೇಳ್ತಾ ಇದ್ದರೆ, 18 ವರ್ಷದಿಂದ 100 ವರ್ಷದ ಒಳಗಿನ ಎಲ್ಲ ವಯಸ್ಸಿನವರು ಕೂಡ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು, ಆಯಿತಾ? ಈ ಯೋಜನೆಯಲ್ಲಿ ಪಾಲಿಸಿದಾರರು ಮಾಸಿಕ, ತ್ರೈಮಾಸಿಕ, ಅರ್ಧ ಮಾಸಿಕ ಮತ್ತು ವಾರ್ಷಿಕವಾಗಿ ಪಿಂಚಣಿ ತೆಗೆದುಕೊಳ್ಳುವ ಆಯ್ಕೆಯನ್ನು ಪಡೆಯುತ್ತಾರೆ. ಅದನ್ನು ನಾನು ಮೊದಲೇ ಹೇಳಿದ ಹಾಗೆ ನೀವು ಅಗ್ರಿಮೆಂಟ್ ಅಂತಿರುತ್ತೆ, ಅದನ್ನು ನೋಡಿಕೊಂಡು ಓದಿಕೊಂಡು ನೀವು ವ್ಯವಸ್ಥೆಯನ್ನು ಯಾವ ಲೆಕ್ಕದಲ್ಲಿ ಬೇಕೋ ಆ ಲೆಕ್ಕದಲ್ಲಿ ಮಾಡ್ಕೊಳ್ಬೋದು ಪ್ರೇಕ್ಷಕ ಬಿಂದುಗಳೇ. ಇನ್ನು LIC ಪಾಲಿಸಿದಾರರಿಗೆ ವಿಶೇಷ ಸೌಲಭ್ಯ ಇದರಲ್ಲಿ ಇದೆ. ನೀವು ಈಗಾಗಲೇ LIC ಪಾಲಿಸಿದಾರರಾಗಿದ್ದರೆ ಅಥವಾ ಮರಣ ಹೊಂದಿದ ಪಾಲಿಸಿದಾರರಾಗಿದ್ದರೆ, ನಾಮಿನಿಯಾಗಿದ್ದರೆ ವರ್ಧಿತ ವರ್ಷಾಂಶದ ದರದ ಲಾಭವನ್ನು ನೀವು ಇದರಲ್ಲಿ ಪಡೆಯುತ್ತೀರಿ. ಈ ಯೋಜನೆಯನ್ನು LIC ವೆಬ್ಸೈಟ್ನಿಂದ, ಆನ್ಲೈನ್ನಿಂದ ಖರೀದಿ ಮಾಡ್ಬೋದು ಅಥವಾ LICಯ ಏಜೆಂಟ್ನಿಂದನೂ ಖರೀದಿ ಮಾಡ್ಬೋದು ಅಥವಾ POSP ಜೀವ ವಿಮೆ ಮತ್ತು ಸಾಮಾನ್ಯ ಸಾರ್ವಜನಿಕ ಸೇವಾ ಕೇಂದ್ರಗಳ ಮೂಲಕನೂ ಕೂಡ, ಆಫ್ಲೈನ್ನಲ್ಲದಿದ್ದರೂ ಕೂಡ ಅಲ್ಲಿಂದನೂ ಕೂಡ ನೀವು ಖರೀದಿ ಮಾಡ್ಬೋದು. ಇದು ಒಳ್ಳೆಯ ರೀತಿಯ ಪೆನ್ಷನ್ ಯೋಜನೆ ಆಗುತ್ತೆ. ಆದರೆ ಇದರಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ನೌಕರಿ ಮಾಡುವಂಥವರಿಗೆ ಇದು ಬಹಳ ಉಪಯೋಗ ಆಗುತ್ತೆ ಅಂತ ನನ್ನ ಅನಿಸಿಕೆ.
ನೋಡಿದ್ರಲ್ಲ ಪ್ರೇಕ್ಷಕ ಬಿಂದುಗಳೇ, ಹಾಗೆ ಕರ್ನಾಟಕದ ಕುಲಕೋಟಿ ನನ್ನ ಜನರೇ, LICಯ ಪೆನ್ಷನ್ ಯೋಜನೆಯಲ್ಲಿ ಇದು ಅತ್ಯಂತ ಒಳ್ಳೆಯದು. ಆದರೆ ಸ್ವಲ್ಪ ಒಂದೇ ಬಾರಿಗೆ ಪೇಮೆಂಟನ್ನು ಮಾಡಬೇಕಾಗತ್ತೆ ಅಷ್ಟೇ. ಆದರೆ ಪ್ರತಿ ತಿಂಗಳ ನಿಮಗೆ ಪೆನ್ಷನ್ ಬರೋದು ಶುರುವಾಗತ್ತೆ. ಈ ಪೆನ್ಷನ್ ಯೋಜನೆಯನ್ನು ಆದಷ್ಟು ನೀವು ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದು. ಆದರೆ ಸ್ವಲ್ಪ ಹಣ ಇದ್ದಂಥವರಿಗೆ ಅಂತ ಇದು ಅನಿಸುತ್ತೆ. ನೋಡಿ, ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಮಾಡ್ಕೊಳ್ಳಿಕ್ಕೆ ಈ ವಿಡಿಯೋ ಆಗಿತ್ತು. ಎಲ್ಲರಿಗೂ ನೀವು ಇದನ್ನು ಮಾಡ್ಕೊಳ್ಳಿ ಅಂತ ನಾನಂತೂ ಹೇಳಲಿಕ್ಕಾಗಲ್ಲ, ಯಾಕಂದರೆ ಅವರವರ ಆದಾಯಕ್ಕೆ ತಕ್ಕ ಹಾಗೆ ಜೀವನವನ್ನು ಸಾಗಿಸೋದು ಅವರ ಹಕ್ಕು. ಹಾಗಾಗಿ ಒಳ್ಳೆಯ ರೀತಿಯಲ್ಲಿ ನಿಮಗೆ ಯೋಗ್ಯತೆ ಇದ್ದರೆ ಅಥವಾ ನಿಮಗೆ ಯೋಗ್ಯತೆ ಇದು ಯೋಗ್ಯತೆಯಾಗಿ ನನಗಿದು ಅನಿಸುತ್ತೆ ಮಾಡ್ಕೊಳ್ಬೋದು, ಇದರಲ್ಲಿ ನನಗಿದು ಹೊರೆ ಆಗೋದಿಲ್ಲ ಅಂತ ಅಂದೋರು ಈ ಪೆನ್ಷನ್ ಯೋಜನೆಯನ್ನು LICಯ ಏಜೆಂಟ್ ಕಡೆಗೋ, LIC ಆನ್ಲೈನಲ್ಲೋ ಮತ್ತೊಂದು ಕಡೆಗೋ ಎಲ್ಲಿ ಸಿಗುತ್ತೋ ಆ ಜಾಗದಲ್ಲಿ ನಿಯತ್ತಿನ ಲೆಕ್ಕದಲ್ಲಿ ಮಾಡಿಕೊಳ್ಳಿ. ಮತ್ತೊಂದು ವಿಡಿಯೋದ ಜೊತೆಲಿ ಮತ್ತೆ ಸಿಗ್ತೇನೆ. ಅಲ್ಲಿಯವರೆಗೂ ಕರ್ನಾಟಕದ ಕುಲಕೋಟಿಗೂ ಮತ್ತು ನನ್ನ ಪ್ರೇಕ್ಷಕ ಬಿಂದುಗಳಿಗೂ ಕೋಟಿ ಕೋಟಿ ನಮನ, ಧನ್ಯವಾದಗಳು.